ದಿನಾಂಕ ಇಪ್ಪತ್ತೊಂದರ ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬಿಡಿಎ ಆಯುಕ್ತರು bescomಗೆ ಪತ್ರ ಬರೆದು ಭವಿಷ್ಯದಲ್ಲಿ ಹೊಸ ಬಡಾವಣೆಗಳನ್ನು ನಿರ್ಮಿಸಲಿರುವ ಹಿನ್ನೆಲೆಯಲ್ಲಿ ಅಂತಹ ಪ್ರದೇಶಗಳಲ್ಲಿ ಸಾರ್ವಜನಿಕರು ನಿರ್ಮಿಸುವ ಮನೆಗಳಿಗೆ ವಿದ್ಯುತ್ ಸಂಪರ್ಕ ನೀಡಬಾರದೆಂದು ಪತ್ರ ಬರೆದಿದ್ದು, ಈ ನಡುವೆ bescom ಅಧಿಕಾರಿಗಳ ಮಧ್ಯದಲ್ಲಿ ಗೊಂದಲ ಏರ್ಪಟ್ಟಿದ್ದು, ಅಂತಹ ಕ್ಷೇತ್ರಗಳಲ್ಲಿ ವಿದ್ಯುತ್ಗೆ ಸಂಪರ್ಕ ನೀಡಬೇಕೇ ನೀಡಬಾರದು ಎಂಬುದು ಚರ್ಚೆಗೆ ಗ್ರಾಸವಾಗಿತ್ತು. ಸಂಬಂಧಪಟ್ಟ ಸ್ಥಳೀಯ ಅಧಿಕಾರಿಗಳಿಗೆ ಕೇವಲ ಮೌಖಿಕವಾಗಿ ವಿದ್ಯುತ್ ಸಂಪರ್ಕ ನೀಡಬಾರದಾಗಿ ಸೂಚಿಸಿದ್ದು, ಆದರೆ ಇದರ ವಿರುದ್ಧ ರೈತ ಮುಖಂಡರು, ನಾಗರಿಕರು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ರು. ಆದ ಕಾರಣ bescomನ ಹಿರಿಯ ಅಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟಂತೆ ಬಿಡಿಎ ಆಯುಕ್ತರಿಗೆ ಬರೆದ ಪತ್ರಕ್ಕೆ ಯಾವುದೇ ಮಾನ್ಯತೆ ನೀಡದೆ ಯಾರೇ ವ್ಯಕ್ತಿಗಳು ವಿದ್ಯುತ್ ಸಂಪರ್ಕ ಕಲ್ಪಿಸಿಕೊಳ್ಳಲು ಕೇಳಿಕೊಂಡರೆ ಅಂಥವರಿಗೆ ವಿದ್ಯುತ್ ಸಂಪರ್ಕ ನೀಡುವುದಾಗಿ ತಿಳಿಸಿರ್ತಾರೆ. ಈ ಹಿಂದೆ bescomಗೆ ಇದೇ ರೀತಿ ಬಿಬಿಎಂಪಿ ವತಿಯಿಂದ ಬಹು ಮಹಡಿಗಳ ಕಟ್ಟಡಕ್ಕೆ ಸಿಸಿ ಮತ್ತು ಓಸಿ ನೀಡದಿದ್ರೆ ವಿದ್ಯುತ್ ಸಂಪರ್ಕ ನೀಡಬಾರದು ಎಂದು ಎರಡು ಸಾವಿರದ ಹದಿನಾರರಲ್ಲಿ ನಿರ್ದೇಶಿಸಿದ್ದು, ಈ ನಿರ್ದೇಶನದಂತೆ bescom ತಮ್ಮ ವ್ಯಾಪ್ತಿಯಲ್ಲಿ ಬಹುಮಹಡಿ ಕಟ್ಟಡಗಳಿಗೆ ಓಸಿ ನೀಡದಿದ್ರೆ ಅಂತಹ ಕಟ್ಟಡಗಳಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸುತ್ತಿರಲಿಲ್ಲ. ಇದರಿಂದ bescomಗೆ ಸಾಕಷ್ಟು ಸಾರ್ವಜನಿಕರ, ಗ್ರಾಹಕರ, ಕಟ್ಟಡ ಗುತ್ತಿಗೆದಾರರ ಟೀಕೆ ಟಿಪ್ಪಣಿಗಳಿಗೆ ಒಳಗಾಗಿತ್ತು ಹಾಗೂ ನಷ್ಟವನ್ನ ಸಹ ಅನುಭವಿಸಿದ್ರು. ಆದರೆ ಮೂರನೇ ಜುಲೈ ಎರಡು ಸಾವಿರದ ಇಪ್ಪತ್ತೆರಡರಂದು K E R C ವಿದ್ಯುತ್ ಸರಬರಾಜು ಕಂಪನಿಗಳಿಗೆ ನಿರ್ದೇಶನ ನೀಡಿ ಬಹುಮಹಡಿ ಓಸಿ ಪಡೆಯುವುದು ಅವಶ್ಯಕ ಇರೋದಿಲ್ಲ ಎಂದು ನಿರ್ದೇಶನ ನೀಡಿರ್ತಾರೆ. ಇವೆಲ್ಲವೂ ಸರ್ಕಾರದ ಅಂಗ ಸಂಸ್ಥೆಯಾಗಿದ್ದು ಅವರವರ ಕ್ಷೇತ್ರದಲ್ಲಿ ಅವರ ಇಲಾಖೆಯಿಂದ ನಿರ್ದೇಶನ ನೀಡುವ ಅಧಿಕಾರ ಇರ್ತಾರೆ. ಆದ್ರೆ ಬೇರೆ ಸಂಸ್ಥೆಗಳಿಗೆ ನಿರ್ದೇಶನ ನೀಡುವ ಅಧಿಕಾರ ಇರೋದಿಲ್ಲ. ಜೊತೆಗೆ ಸರ್ಕಾರ ನಿರ್ದೇಶನ ನೀಡಿದ್ರೆ ಮಾತ್ರ ಅದಕ್ಕೆ ಮಾನ್ಯತೆ ಇರುತ್ತೆ.